ಎಲ್ರಿಗೂ ನಮಸ್ಕಾರ. ಶ್ರೀ ವರಸಿದ್ಧಿ ವಿನಾಯಕ ಪ್ರೌಢಶಾಲೆ ಪೋಷಕ ಮತ್ತು ವಿದ್ಯಾರ್ಥಿಗಳ ಒಂದು ಸಮಾರಂಭಕ್ಕೆ ಆಗಮಿಸತಕ್ಕಂಥ ಮತ್ತು ಈ ಸಮಾರಂಭಕ್ಕೆ ದಾನಿಗಳ ರೂಪದಲ್ಲಿ ನಮ್ಮ ಶಾಲಾ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಸತತ 3 ವರ್ಷಗಳಿಂದ ಯೂನಿಫಾರ್ಮ್ ನೀಡಿಕೊಂಡು ಬರ್ತಿರ್ತಕ್ಕಂಥ ನನ್ನ ಸ್ನೇಹಿತರು, ಈ ಶಾಲೆಯ ಹಿತೈಷಿಗಳು, ನಮ್ಮ ಗ್ರಾಮದ ಹಿತೈಷಿಗಳು ಅಂತಲೂ ಹೇಳಕ್ಕೆ ಬಯಸ್ತೀನಿ. ಯಾಕಂತ ಹೇಳಿದ್ರೆ ಸತತವಾಗಿ 3 ವರ್ಷಗಳು ಒಂದು ಸಮವಸ್ತ್ರವನ್ನು ವಿತರಣೆ ಮಾಡಬೇಕು ಅಂತ ಹೇಳಿದ್ರೆ ಅವ್ರಿಗೆ ತುಂಬಾ ದೊಡ್ಡ ಮನಸ್ಸು ಇರ್ಬೋದು. ಆ ದೊಡ್ಡ ಮನಸ್ಸಿನ ಪ್ರಕಾರವಾಗಿ ಅವ್ರ ತಂದೆಯವರು ಅವ್ರಿಗೆ ಅದೇ ತರ ಹೆಸರಿಟ್ಟಿದ್ದಾರೆ, ಪೆದ್ದ ಮುತ್ತಯ್ಯ ಅಂತ. ಪೆದ್ದದ್ದೇ ಅಂತ ಹೇಳಿದ್ರೆ ನಮ್ಮ ತೆಲುಗಲ್ಲಿ ದೊಡ್ಡದು ಅಂತ. ದೊಡ್ಡ ಮುತ್ತಯ್ಯ ಅವರು ಬಂದಿದ್ದಾರೆ. ಅವ್ರಿಗೆ ನಮ್ಮ ಶಾಲೆಯ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ಇಲ್ಲಿ ನೆರೆದಿರ್ತಕ್ಕಂಥ ಪೋಷಕರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತೆ ಈ ಸಮಾರಂಭಕ್ಕೆ ಇನ್ನೊಬ್ಬ ಗಣ್ಯ ವ್ಯಕ್ತಿಗಳು ಬರಬೇಕಾಗಿತ್ತು. ಯಾಕಂತ ಹೇಳಿದ್ರೆ ನಮ್ಮ ಶಾಲೆಗೆ ಪ್ರಪ್ರಥಮವಾಗಿ ಒಂದು ಆಕರ್ಷಕವಾದಂಥ ಒಂದು ಟೀ ಶರ್ಟು ಮತ್ತೆ ಟ್ರ್ಯಾಕ್ ಪ್ಯಾಂಟ್ ಅನ್ನ ನೀಡಿರ್ತಕ್ಕಂಥವರು VK ಮಣಿ ಜ್ಯುವೆಲರ್ಸ್ ಬೆಂಗಳೂರವರು. ಅವರು ನನ್ನ ಕಕ್ಷಿದಾರರು. ಅವ್ರಿಗೆ ಮೆಡ್ರಾಸಲ್ಲಿ ತುಂಬಾ ಅವಶ್ಯವಾದಂಥ ಕೆಲಸ ಇರೋದ್ರಿಂದ ಅವರು ಬರಲಿಲ್ಲ. ಸರ್, ನಾನು ಕೊಟ್ರೆ ಒಂದ, ನೀವು ಕೊಟ್ರೆ ಒಂದ, ಮಕ್ಕಳಿಗೆಲ್ಲ ಕೊಟ್ಟು ಅವ್ರಿಗೆಲ್ಲ ಕೂಡ ಒಳ್ಳೇದು ಹೇಳಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ಅವ್ರಿಗೂ ನಾನು ಸ್ವಾಗತವನ್ನು ಬಯಸೋದು ಉಚಿತ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತಾ ಇದ್ದೀನಿ. ಅವ್ರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಈ ಸಮಾರಂಭದ ಅಧ್ಯಕ್ಷತೆ ವಹಿಸಬೇಕು ಅಂತ ಹೇಳ್ಬಿಟ್ಟು ನಾನು ನಿನ್ನೆ ರಾತ್ರಿವರೆಗೂ ಯಾವುದೇ ಈ ತರ ನಾವು ಒಂದು ಪ್ರೋಗ್ರಾಮ್ ಮಾಡ್ತೀವಿ, ಈ ತರ ಸಕ್ಸಸ್ಫುಲ್ ಆಗಿ ಪ್ರೋಗ್ರಾಮ್ ಮಾಡಬೇಕು ಅನ್ನೋದು ಯಾವುದೇ ಯೋಚನೆ ಇರಲಿಲ್ಲ. ನನ್ನ ಸ್ನೇಹಿತ ಲಕ್ಷ್ಮೀನಾರಾಯಣ ಅವರು ಅಂತಾರಾಷ್ಟ್ರೀಯ ವಾಲಿಬಾಲ್ ಪಟು, ನಮ್ಮ ಊರಲ್ಲೇ ವಾಲಿಬಾಲ್ ಆಡಿದ್ದಾರೆ, ನಮಗಳ ಜೊತೆಯಲ್ಲಿ ವಾಲಿಬಾಲ್ ಆಡಿದ್ದಾರೆ. ವಾಲಿಬಾಲ್ ಕ್ರೀಡೆಯಲ್ಲಿ ದೇಶವೇ ಗರ್ವ ಪಡುವಂತ ಒಂದು ಉನ್ನತ ಸ್ಥಾನಕ್ಕೆ ಏರಿ ಭಾರತ ತಂಡವನ್ನು 5 ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ಪ್ರತಿನಿಧಿಸ್ತಕ್ಕಂಥ ಒಂದು ಪ್ರತಿಭಾವಂತ ಆಟಗಾರನೇ ಅಲ್ಲ, ಅದಾದ ಮೇಲೆ ಅವರ ಕೋಚಿಂಗ್ ವೃತ್ತಿಯನ್ನು ಮಾಡಿ ನಮ್ಮ ಕರ್ನಾಟಕ 72 ರಾಷ್ಟ್ರೀಯ ಕ್ರೀಡಾಕೂಟಗಳು ನಡೆದಿದೆ. 72 ಕ್ರೀಡಾಕೂಟಗಳಲ್ಲಿ ಒಂದೇ ಒಂದು ಸತಿ ಗೋಲ್ಡ್ ಮೆಡಲ್ ಗೆದ್ದಿರೋದು. ಆ ಗೋಲ್ಡ್ ಮೆಡಲ್ ಗೆದ್ದಿರೋದು ಕೂಡ ಲಕ್ಷ್ಮೀನಾರಾಯಣ ಅವರು ಕರ್ನಾಟಕ ಟೀಮು ಚೀಫ್ ಕೋಚ್ ಆಗಿದ್ದಾಗ ಮಾತ್ರನೇ ಅನ್ನೋದಕ್ಕೆ ಹೆಮ್ಮೆಯಿಂದ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅದಾದ್ಮೇಲೆ ಪ್ರಸ್ತುತ ಇವಾಗ ಅವರು ಭಾರತ ತಂಡ 21 ವರ್ಷದ ಕೆಳಗಿನ ಭಾರತ ತಂಡದ ಮುಖ್ಯ ತರಬೇತುದಾರರಾಗಿ ಇವಾಗ ತರಬೇತಿ ನೀಡ್ತಾ ಇದ್ದಾರೆ. ಸಾಯಿ ಅಂತ ಒಂದಿರತ್ತೆ, ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾ ಅಂತ ಹೇಳ್ಬಿಟ್ಟು, ಅದು 4 ಡಿವಿಷನ್ ಇರುತ್ತೆ ನಮ್ಮ ಭಾರತ ದೇಶದಲ್ಲಿ. ದಕ್ಷಿಣ ಭಾರತಕ್ಕೆ ಬೆಂಗಳೂರಿನಲ್ಲಿರ್ತಕ್ಕಂಥ ಸಾಯಿ ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾದಲ್ಲಿ ಭಾರತ ತಂಡಕ್ಕೆ ಕೋಚಿಂಗ್ ಕೊಡ್ತಾ ಇದ್ರು. ನಾನು ಹೇಳ್ದೆ, ಇಲ್ಲ ಲಕ್ಷ್ಮೀನಾರಾಯಣ, ನಮ್ಮ ಶಾಲೆಗೆ ನೀನು ಬರಬೇಕು ಅಂತ ಹೇಳ್ಬಿಟ್ಟು. ಅವರ ಬಿಸಿ ಶೆಡ್ಯೂಲ್ ಯಾಕಂತ ಹೇಳಿದ್ರೆ, ಇಂಡಿಯಾ ಟೀಮ್ ಕೋಚಿಂಗ್ ಮಾಡ್ತಾ ಇರ್ಬೇಕಾದ್ರೆ ಅವರು ಒತ್ತಡ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಅವರ ಸಹಪಾಠಿಯಾಗಿ, ಅವರ ಸ್ನೇಹಿತನಾಗಿ ನಾನು ನೋಡಿದ್ದೀನಿ. ಅಷ್ಟು ಒತ್ತಡಗಳ ಸಮಯವನ್ನು ಮೀರಿ ನಮ್ಮ ಶಾಲೆಗೂ ಮತ್ತು ನಮ್ಮ ಮಕ್ಕಳು ಮತ್ತು ನಮ್ಮ ಪೋಷಕರ ಬಗ್ಗೆ ಮಾತಾಡೋದಕ್ಕೆ ಅವರು ತುಂಬ ಹೃದಯದಿಂದ ಇಲ್ಲಿ ಬಂದಿದ್ದಾರೆ. ಅವ್ರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಅದಾದ್ಮೇಲೆ ಈ ಶಿಕ್ಷಣ ವ್ಯವಸ್ಥೆಯಲ್ಲಿ ಶಿಕ್ಷಕರು ಮತ್ತು ಶಿಕ್ಷಕರನ್ನು ನೀಡುವಂತ ಶಿಕ್ಷಣ ಇಲಾಖೆ, ಈ ಇಲಾಖೆಯ ಪಾತ್ರಗಳು ತುಂಬಾ ಮಹತ್ವದ್ದಾಗಿರುತ್ತೆ. ಈ ನಮ್ಮ ಮನವಿಗೆ ನಾನು NLS sir ಹತ್ರ ಹೇಳ್ತಾ ಇದ್ದೆ, ಪರಮೇಶ್ವರ್ ಸರ್ ಅವ್ರನ್ನ ಮತ್ತೆ ನಮ್ಮ ಪ್ರೇಮ್ ಕುಮಾರ್ ಸರ್ ಅವ್ರನ್ನ, government middle school head master ಅವ್ರನ್ನ ಇಲ್ಲಿ ಕರೀಬೇಕು ಅಂತ ಹೇಳ್ಬಿಟ್ಟು. ಪರಮೇಶ್ವರ್ ಸರ್ ಅವ್ರು ಬಂದಿದ್ದಾರೆ, ಕ್ಷೇತ್ರ ಶಿಕ್ಷಣ ಇಲಾಖೆ ಮತ್ತೆ ನಮ್ಮ ಶಿಕ್ಷಣ ಸಂಯೋಜಕರು. ಅವ್ರಿಗೂ ನಮ್ಮ ಶಾಲೆಯ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಮತ್ತೆ ಪೋಷಕರ ಪರವಾಗಿ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಸರ್. ಅದಾದ ಮೇಲೆ ಯಥಾ ಪ್ರಕಾರ ನಮ್ಮ ಸಹಪಾಠಿಗಳು, ನನ್ನ ಮಾರ್ಗದರ್ಶಿಗಳು. ಯಾಕಂತ ಹೇಳಿದ್ರೆ ನಾನು ಆಡಳಿತ ಮಂಡಳಿ ಸದಸ್ಯರನ್ನ ನಮ್ಮ ಸಹಪಾಠಿಗಳಂತ ಹೇಳಕ್ಕೆ ನಾನು ಇಷ್ಟಪಡೋದಿಲ್ಲ. ಅವರು ನನ್ನ ಮಾರ್ಗದರ್ಶಿಗಳಾಗಿದ್ದಾರೆ. ಅವರ ಮಾರ್ಗದರ್ಶನದಲ್ಲೇ ಮತ್ತೆ ಅವ್ರು ಏನೇನು ಹೇಳು ನಮ್ಗೆ ನಿರ್ದೇಶನಗಳನ್ನು ಕೊಡ್ತಾ ಇರ್ತಾರೋ ಆ ನಿರ್ದೇಶನಗಳ ಅನ್ವಯ ಇಲ್ಲಿ ಕೆಲಸ ಮಾಡೋದಕ್ಕೆ ನಾನೊಬ್ಬ ನಿಂತಿರ್ತೀನಿ. ಅವ್ರು ನನ್ಗೆ ಮಾರ್ಗದರ್ಶನ ನೀಡ್ತಾ ಇರುವಂತ ಇಲ್ಲಿ ಸೇರ್ತಕ್ಕಂತ ಎಲ್ಲ ಪದಾಧಿಕಾರಿಗಳು, ನಮ್ಮ ಆಡಳಿತ ಮಂಡಳಿ ಸದಸ್ಯರಿಗೂ ಈ ಸ್ವಾಗತವನ್ನು ಬಯಸ್ತಾ, ಅತಿ ಮುಖ್ಯವಾಗಿ ಇವತ್ತು NLS sir ಹೇಳ್ದಂಗೆ ತುಂಬಾನೇ ಸಂತೋಷ ಆಗ್ತಾ ಇದೆ ನನ್ಗೆ. ಯಾಕಂತ ಹೇಳಿದ್ರೆ ಶಿಸ್ತು ಮತ್ತೆ ಸಂಯಮ ಹೆಂಗಿರ್ಬೇಕು ಅಂತ ಹೇಳ್ಬಿಟ್ಟು ನಾವು ಮಕ್ಕಳ ಹತ್ರ ನಾನು ಬಂದಾಗ ಹೇಳಿದ್ದೆ, ಪೇರೆಂಟ್ಸ್ ಅನ್ನ ಕರೀರಿ, ಪೇರೆಂಟ್ಸ್ ಹತ್ರ ನಾನು ಮಾತಾಡ್ಬೇಕು, ನಿಮ್ಮ ಹತ್ರ ಮಾತಾಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿದಾಗ ನೀವು ವಿದ್ಯಾರ್ಥಿಗಳು ಬಂದಿದ್ದೀರಾ, ಈ ಸತಿ ಸಾಕಷ್ಟು ಪೋಷಕರು ಬಂದಿದ್ದೀರಾ, ಅದಕ್ಕೆ ನಾನು ತುಂಬಾ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ಹೇಳಿದ್ರೆ ಮಕ್ಕಳಲ್ಲಿ ಕೆಲವು ಸತಿ ಕೇಳಿದ್ದೆ ನಾನು, ಲಾಸ್ಟ್ ಇಯರ್ ಪೋಷಕರು ಮೀಟಿಂಗ್ ಕರೆದಾಗ ಬಂದಿರ್ಲಿಲ್ಲ ಅಂತ ಹೇಳ್ಬಿಟ್ಟು. ನನಗೆ ಊರಲ್ಲಿ ಕೆಲವ್ರು ಹೇಳ್ತಾರೆ, ನೋಡಿ ನಿಮ್ಗೆ ಪೋಷಕರು ಮೀಟಿಂಗ್ ಕರೆದಾಗ ಅವ್ರು ಯಾರೋ ಬರೋದಿಲ್ಲ, ಬೇರೆ ಸ್ಕೂಲ್ಗಳಿಗಾದ್ರೆ ಅವ್ರ ತಂದೆನೂ ಹೋಗ್ತಾರೆ, ಅವ್ರ ತಾಯಿನೂ ಹೋಗ್ತಾರೆ, ಅವ್ರ ಅಜ್ಜನೂ ಹೋಗ್ತಾರೆ, ಅವ್ರ ಅಜ್ಜಿನೂ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಾನು ಹೇಳಿದೆ ಒಂದೇ ಒಂದು, ಇವಾಗ ಬೇರೆ ಸ್ಕೂಲ್ಗಳಲ್ಲಿ ಕಾನ್ವೆಂಟ್ಗಳಲ್ಲಿ ಪೋಷಕರ ಸಭೆಗೆ ಹೋಗುವಂತ ಟೀಚರ್ಗಳು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಆ ಪೋಷಕರು ಅವ್ರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಒಂದು 50,000 ರೂಪಾಯಿ ಖರ್ಚು ಮಾಡ್ತಾ ಇರ್ತಾರೆ ವರ್ಷಕ್ಕೆ. ಅವ್ರು ತುಂಬಾ ಇಂಟ್ರೆಸ್ಟ್ ಇಟ್ಕೊಂಡು ಹೋಗ್ತಾ ಇರ್ತಾರೆ. ನಮ್ಮ ಮಕ್ಕಳಿಗೆ ಪೋಷಕರು ಬರ್ದಿರ ಇದ್ರು ಕೂಡ ನಾವೇ ಆಡಳಿತ ಮಂಡಳಿ ಸದಸ್ಯರವರು ಅವ್ರ ಪೋಷಕರ ರೀತಿ ನಾವು ನಡ್ಕೊಳ್ಬೇಕು. ಅವ್ರ ಪೋಷಕರು ಬರ್ಲಿ ಬರ್ದಿರ ಇದ್ರಿ ನಾವೇ ಅವ್ರ ಪೋಷಕರಾಗ್ಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ವಿದ್ಯಾರ್ಥಿಗಳಿಗೆ ಹೇಳಿದ್ದೆ ನಾನು. ಹೇಳಿದ್ದೀನ ಇಲ್ವಾ?
ಅದೇ ರೀತಿ ಇವತ್ತು ಪೋಷಕರು ಬಂದಿದ್ದೀರಾ. ಪೋಷಕರು ಬಂದಾಗ ನಾನು ಲಾಸ್ಟ್ ಇಯರ್ ಒಂದು ಸಣ್ಣ ಕತೆ ಹೇಳಿದೆ. ಆ ಕತೆ ಹೇಳ್ಬಿಟ್ಟು ಮತ್ತೆ ಈ ವರ್ಷವನ್ನ ನಾವು ಯಾವ ರೀತಿ ಆರಂಭಿಸ್ತೀವಿ ಅಂತ ಹೇಳ್ಬಿಟ್ಟು ಮತ್ತೆ ಒಂದು ಇದಕ್ಕೆ ಕೇಳಕ್ ಹೋಗ್ತೀನಿ. ಆ ಸ್ಟೋರಿ ಲಾಸ್ಟ್ ಇಯರ್ ನಾನು ಹೇಳಿದ್ದೆ, ಇವಾಗ ಹೇಳ್ತಾ ಇದ್ದೀನಿ. ಪೋಷಕರು ಮತ್ತೆ ವಿದ್ಯಾರ್ಥಿಗಳ ಈ ಸಭೆ ಏನಿದೆಯೋ ಮುಖ್ಯ ಕೇಂದ್ರ ಬಿಂದುಗಳು ನೀವೇ, ಪೋಷಕರು ಮತ್ತೆ ವಿದ್ಯಾರ್ಥಿಗಳು. ನಿಮ್ಮ ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ. ಮಕ್ಕಳು ಓದ್ತಾ ಇರಬೇಕಾದ್ರೆ ನಾವು ಯಾವ ರೀತಿ ತ್ಯಾಗ ಮಾಡಬೇಕು ಮಕ್ಕಳಿಗೆ ಅನ್ನೋದನ್ನ ನೀವು ಮಂದಟ್ ಮಾಡ್ಕೊಬೇಕು ಅನ್ನೋದಕ್ಕೆ ಒಂದೇ ಒಂದು, ಯಾಕಂತ ಹೇಳಿದ್ರೆ ಒಂದು ಎಕ್ಸಾಂಪಲ್ ಕೊಟ್ಬಿಟ್ಟು ಹೇಳಿದಿರ ಇದ್ರೆ ಕಣ ನಿಮ್ಗೆ ಅದು ಅರ್ಥ ಆಗೋದಿಲ್ಲ ಅನ್ನೋ ಒಂದೇ ಭಾವನೆಯಲ್ಲಿ ನಾನು ಹೇಳ್ತಾ ಇರ್ತೀನಿ. ಒಂದು ಸಣ್ಣ ಹಳ್ಳಿ, ವಿಶಾಖಪಟ್ಟಣಂ ಹತ್ರ ಒಂದು ಸಣ್ಣ ಹಳ್ಳಿ. ಅಲ್ಲಿ ಜವಾಹರ್ ಅಂತ ಒಬ್ಬ ಹುಡುಗ ಇದ್ದ. ಅವನು 6ನೇ ಕ್ಲಾಸ್ ಓದ್ತಾ ಇದ್ದ. 6ನೇ ಕ್ಲಾಸ್ ಓದ್ತಾ ಇರ್ಬೇಕಾದ್ರೆ ಅವನು ನಿಮ್ಮಲ್ಲಿ ಯಾರೂ ನಾನು ನೋಡಿರೋದಿಲ್ಲ, ಅಷ್ಟೊಂದು ತುಂಟ ಇದ್ನಂತೆ ಅವನು. ತುಂಟ ಅಂತ ಹೇಳಿದ್ರೆ ವಿಪರೀತ ಗಲಾಟೆ ಮಾಡೋದು, ಎಲ್ಲಂದ್ರೆ ಅಲ್ಲಿ ಹತ್ತೋದು, ಎಲ್ಲಂದ್ರೆ ಅಲ್ಲಿ ಇಳಿಯೋದು, ಇದನ್ನ ಮಾಡ್ಬೇಡ ಅಂತ ಹೇಳಿದ್ರೆ ಅದನ್ನ ಮಾಡೋದು, ಏನೇನೋ ಅದು ಪೋಷಕರು ತುಂಬಾ ತಲೆ ನೋವಾಗಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ. ಅವನು ಎಷ್ಟು ತುಂಟ ಆಗಿದ್ನೋ ಪಠ್ಯ ಚಟುವಟಿಕೆಗಳಲ್ಲಿ ಅಷ್ಟೇ ಚತುರನಾಗಿದ್ದ, ತುಂಬಾ ಚೆನ್ನಾಗಿನೂ ಓದ್ತಾ ಇದ್ದ. ಚೆನ್ನಾಗಿ ಓದೋದ್ರ ಜೊತೆಗೆ ತುಂಟನೂ ಆಗಿದ್ದ. ರಜೆಗಳು ಬಂತು. ಅವ್ರ ತಂದೆ ವಿಶಾಖಪಟ್ಟಣಂ ಸ್ಟೀಲ್ ಪ್ಲಾಂಟ್ ಅಲ್ಲಿ ಒಬ್ಬ ಟ್ರಕ್ ಡ್ರೈವರ್ ಆಗಿದ್ರು. ಆ ಟ್ರಕ್ ಡ್ರೈವರ್ ಆಗಿದ್ದಾಗ ರಜಾದಲ್ಲಿ ಏನ್ ಮಾಡ್ತಾ ಇದ್ದ ಅಂತ ಹೇಳಿದ್ರೆ, ಸುಮ್ಮನೆ ಲಾರಿ ಹತ್ತೋದು, ಆ ಲಾರಿಯಲ್ಲಿ ಇಲ್ಲಿಂದ ಅಲ್ಲಿ ಹೋಗೋದು, ಮತ್ತೆ ಖಾಲಿ ಲಾರಿಯಲ್ಲಿ ವಾಪಸ್ ಬರೋದು, ಈ ತರ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅಚಾನಕ್ ಆಗಿ ಒಂದು ಟ್ರಕ್ ಆಕ್ಸಿಡೆಂಟ್ ಆದಾಗ ತುಂಬಾ ಲೋಡ್ ಇತ್ತು ಆ ಟ್ರಕ್ ಅಲ್ಲಿ, ಐರನ್ ರಾಡ್ಗಳು ಲೋಡ್ ಇದ್ದಿದ್ದು ಏನಾಯ್ತು ಅಂತ ಹೇಳಿದ್ರೆ, ಆಕ್ಸಿಡೆಂಟ್ ಆದಾಗ ಕಾಲಕ್ರಮೇಣ ಏನಾಯ್ತು ಅಂತ ಹೇಳ್ಬಿಟ್ಟು ಐರನ್ ರಾಡ್ಗಳೆಲ್ಲ ಬಂದು ಅವ್ನ ಕಾಲು ಚೆಕ್ಬಿಟ್ಟು ಎರಡು ಕಾಲುಗಳನ್ನ ತೆಗೆದ್ಬಿಟ್ರು ಅವ್ರಿಗೆ. ಅದೇ ಬಡತನ. ಆ ಎರಡು ಕಾಲು ತೆಗೆದಾಗ ಕೂಡ ಸ್ವಲ್ಪ ಸ್ವಲ್ಪ ಸಣ್ಣ ಪುಟ್ಟ ಗಾಯ ಆಗಿದೆ ಅಂತ ಹೇಳ್ಬಿಟ್ಟು ಯಾವ್ದೋ ಒಂದು ಚಿಕ್ಕ ಆಸ್ಪತ್ರೆಯಲ್ಲಿ ಒಂದು ತೋರಿಸಿದ್ದಾರೆ. ವಾಸಿ ಆಗತ್ತೆ ವಾಸಿ ಆಗತ್ತೆ ಅಂತ ಹೇಳ್ಬಿಟ್ಟು ಒಂದು ತಿಂಗಳು ಕಳೆದಿದ್ದಾರೆ. ಆ ತಿಂಗಳು ಕಳೆದ್ಮೇಲೆ ಅದು ಗಾಯ ವಾಸಿ ಆಗಿರ್ಲಿಲ್ಲ. ಆಮೇಲೆ ದೊಡ್ಡ ಆಸ್ಪತ್ರೆ ಕರ್ಕೊಂಡು ಹೋದಾಗ, ನೀವು ತುಂಬಾ ಲೇಟ್ ಮಾಡಿದ್ದೀರಾ, ಇದು ಗ್ಯಾಂಗ್ರೀನ್ ಆಗೋಗಿದೆ, ಈ ಎರಡು ಕಾಲು ತೆಗಿಬೇಕು ಆ ಮಗುಗೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಪೋಷಕರಿಗೆ ಆಕಾಶನೇ ಕೆಳಗಡೆ ಬಿಟ್ಟಂತ ಒಂದು ಪರಿಸ್ಥಿತಿಯಲ್ಲಿ ಇರ್ತಾರೆ. ಯಾಕಂತ ಹೇಳಿದ್ರೆ ಒಂದೇ ಒಂದು ಮಗು, ಗಂಡು ಮಗು, ಅವ್ರಿಗೊಬ್ಬ ಅಕ್ಕ ಇರ್ತಾರೆ. ಆ ಮಗನಿಗೆ ಎರಡು ಕಾಲು ಹೋಗಿದೆ ಅಂತ ಹೇಳಿದ್ರೆ ಆ ಪೋಷಕರು ಎಷ್ಟು ಕಷ್ಟ ಪಡ್ತಾ ಇರ್ಬೇಕು ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕಾಗ್ತದೆ. ಅಲ್ಲಿಂದ ಏನಾಗತ್ತೆ ಅಂತ ಹೇಳಿದ್ರೆ ಅವ್ನ ಎರಡು ಕಾಲು ತೆಗೆದು ಬಿಡ್ತಾರೆ. ಇಲ್ಲಿ ನಾನು ಪೋಷಕರ ಗಮನ ಈ ಕಡೆ ಸೆಳೆಯೋದಕ್ಕೆ ಏನ್ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಅವನು ತುಂಟ ಆಗಿದ್ದ, ಚೆನ್ನಾಗಿ ಓದ್ತಾ ಇದ್ದ, ಇವಾಗ ಅವನು ಎರಡು ಕಾಲುಗಳು ಇಲ್ಲ. ಅವನು ಮುಂದಿನ ಭವಿಷ್ಯತ್ ಏನು ಅಂತ ನಿರ್ಧಾರ ಮಾಡಬೇಕಾಗಿರುವಂತ ಒಂದು ಜವಾಬ್ದಾರಿ ಆ ಪೋಷಕರ ಮೇಲೆ ಇರ್ಬೇಕು. ಅವಾಗ ತಂದೆ ಟ್ರಕ್ ಡ್ರೈವರ್ ಆಗಿದ್ರು ಕೂಡ ಒಂದು ಸಂಕಲ್ಪ ಮಾಡ್ತಾರೆ. ಆ ಸಂಕಲ್ಪ ಏನಪ್ಪಾ ಅಂತ ಹೇಳಿದ್ರೆ, ಏ ಆಯ್ತು ಮಗು, ನಿನ್ ಎರಡು ಕಾಲು ಹೋಗಿದೆ, ನಾನಿದ್ದೀನಿ, ನೀನ್ ಯಾರನ್ನೇ ಭಯ ಪಡ್ಬೇಡ, ನಿನ್ನ ಜೀವನ ನಾನ್ ರೂಪಿಸ್ತೀನಿ ಅಂತ ಹೇಳ್ಬಿಟ್ಟು ಮೊಟ್ಟ ಮೊದಲನೇದಾಗಿ ಆ ಮಗು 6ನೇ ಕ್ಲಾಸಲ್ಲಿ ಓದ್ತಾ ಇತ್ತು, ಅವ್ನು ಎರಡು ಕಾಲು ಇರ್ಲಿಲ್ಲ. ಅವ್ರ ಅಕ್ಕನ ಕೇಳ್ತಾರೆ, ನೋಡಮ್ಮ ನೀನ್ 8ನೇ ಕ್ಲಾಸಲ್ಲಿ ಓದ್ತಾ ಇದೀಯಾ, ನಾನ್ ಡ್ರೈವರ್ ಕೆಲಸ ಮಾಡ್ದಿರ ಇದ್ರೆ ನಮ್ಮ ಮನೆ ಇಲ್ಲಿ ಊಟ ಸಿಗೋದಿಲ್ಲ, ನಾನು ಡ್ರೈವರ್ ಕೆಲ್ಸಕ್ಕೆ ಹೋಗ್ಬೇಕು, ನಿನ್ನ ತಮ್ಮನ್ಗೆ ಎರಡು ಕಾಲು ಇಲ್ಲ, ಅವ್ನು ಸ್ಕೂಲ್ಗೆ ಹೋಗ್ಬೇಕು ಬರ್ಬೇಕು ಅಂತ ಹೇಳಿದ್ರೆ ನೀನೊಂದು ಸ್ಕೂಲ್ಗೆ ಹೋಗೋದು ಅವನೊಂದು ಸ್ಕೂಲ್ಗೆ ಹೋಗೋದು ಹೋದ್ರೆ ಚೆನ್ನಾಗಾಗೋದಿಲ್ಲ, ಅದಕ್ಕೆ ನನ್ಗೆ ನಿನ್ಗೆ ಡಿಮೋಷನ್ ಕೊಡ್ತೀನಿ, 8ನೇ ಕ್ಲಾಸಿಂದ ನೀನು 6ನೇ ಕ್ಲಾಸಿಗೆ ಬಂದ್ಬಿಡು ಅಂತ ಹೇಳ್ಬಿಟ್ಟು 6ನೇ ಕ್ಲಾಸಿಗೆ ಆವಾಗ ಅಕ್ಕ ಹೇಳ್ತಾಳೆ, ಅಪ್ಪ ತಮ್ಮನ್ಗಾಗಿ ನಾನು ಅಷ್ಟು ಮಾಡ್ತೀನಿ, ನಾನು 8ನೇ ಕ್ಲಾಸಲ್ಲ 6ನೇ ಕ್ಲಾಸೇ ಓದ್ತೀನಿ ಅಂತ ಹೇಳ್ಬಿಟ್ಟು ತಮ್ಮನ್ ಕರ್ಕೊಂಡು ಸ್ಕೂಲ್ಗೆ ಹೋಗ್ತಾಳೆ. ಸ್ಕೂಲ್ಗೆ ಹೋದಾಗ ಯಥಾ ಪ್ರಕಾರ ಟೀಚರ್ಗಳೆಲ್ಲ ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಅವ್ನು ಎಷ್ಟು ತುಂಟ ಇದ್ನೋ ವಿದ್ಯಾಭ್ಯಾಸದಲ್ಲಿ ಅಷ್ಟೇ ಚುರುಕಾಗಿದ್ದ. ಆ ವಿದ್ಯಾರ್ಥಿ ಏನಾದ ಅಂತ ಹೇಳಿದ್ರೆ, ಮತ್ತೆ ಟೀಚರ್ಸ್ ಕೊಟ್ಟಿರೋ ಸಲಹೆಗಳು ಇವು ಮಾಡ್ಕೊಳ್ಳಿ, ತುಂಟತನ ಎಲ್ಲ ಬಿಟ್ಟು ಕಾಲಿರ್ಲಿಲ್ಲ, ತುಂಬಾ ಚೆನ್ನಾಗಿ ಓದ್ದ, ಜಿಲ್ಲೆಗೆ ಫಸ್ಟ್ ಬಂದ ಡಿಸ್ಟಿಕ್ ಲೆವೆಲ್ ಅಲ್ಲಿ. ಅದಾದ್ಮೇಲೆ ಕಾಲೇಜಿಗೆ ಬರ್ಬೇಕು. ಕಾಲೇಜಿಗೆ ಬರ್ಬೇಕಂತ ಹೇಳಿದ್ರೆ ಯಥಾ ಪ್ರಕಾರ ಕಾಲೇಜಿರ್ಲಿಲ್ಲ. ಸೆಕೆಂಡ್ PUC exam ಅನ್ನು ಅಲ್ಲೇ ವಿಶಾಖಪಟ್ಟಣಂ ಹತ್ರ ಒಂದು ಯಾವ್ದೋ ಒಂದು ಸಣ್ಣ ಹಳ್ಳಿಯಲ್ಲಿ ಒಂದು ಪಟ್ಟಣದಲ್ಲಿ ಮಾಡಿದ್ಮೇಲೆ ಒಳ್ಳೆ ಒಂದು ಇಂಜಿನಿಯರಿಂಗ್ ಕಾಲೇಜಲ್ಲಿ ಒಂದು ಮೆಡ್ರಾಸಲ್ಲಿ ಒಂದು IIT ಅಲ್ಲಿ ಒಂದು ಸೀಟ್ ಸಿಗತ್ತೆ. ಸೀಟ್ ಸಿಕ್ಕಿದಾಗ ಆ ಕಾಲೇಜಲ್ಲಿ ಲಿಫ್ಟೇ ಇರೋದಿಲ್ಲ. ಈ ಮಗುಗೆ ಎರಡು ಕಾಲು ಇಲ್ಲ, ಲಿಫ್ಟ್ ಇಲ್ಲ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ಆ ಆಡಳಿತ ಮಂಡಳಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಲಿಫ್ಟ್ ಒಂದು ಹಾಕೊಡ್ತಾರೆ, ಆ ಮಗು ವಿದ್ಯಾಭ್ಯಾಸ ಮಾಡ್ಲಿ ಅಂತ ಹೇಳ್ಬಿಟ್ಟು. ಅದಾದ್ಮೇಲೆ ಹಾಸ್ಟೆಲ್ ಫ್ರೀ ಸೀಟ್ ಸಿಗತ್ತೆ. ಆ ಫ್ರೀ ಸೀಟ್ ಸಿಕ್ಕಿದಾಗ ಸ್ನೇಹ ಅನ್ನೋದೇನು ಅನ್ನೋದು, ಯಾಕಂತ ಹೇಳಿದ್ರೆ ಇವಾಗ ನೀವು ತುಂಟತನದಲ್ಲಿ ಒಂದು ಸ್ನೇಹ ಇರತ್ತೆ, ಒಂದು ಪ್ರಬುದ್ಧತೆಯಿಂದ ಒಂದು ಶೈಕ್ಷಣಿಕ ವರ್ಷಕ್ಕೆ ನೀವೇನ್ ಬರ್ತೀರಲ್ಲ, ಒಂದು ವೃತ್ತಿ ಕೋರ್ಸ್ ಅಂತ ಹೇಳ್ಬಿಟ್ಟು ನಾವೇನು ಇದ್ ಮಾಡ್ಕೊಳ್ತೀವಿ ಡಿಗ್ರಿ ಆದ್ಮೇಲೆ, ಆ ಶೈಕ್ಷಣಿಕ ವರ್ಷ ಬಂದಾಗ ಆ ಫ್ರೆಂಡ್ಸ್ ಇರ್ತಾರಲ್ಲ ರೂಮಲ್ಲಿ, ಅವ್ನ ಎರಡು ಕಾಲು ಇಲ್ದಿರ ಇರುವಾಗ ಅವ್ರ ತಂದೆ ತಾಯಿಗೂ ಮತ್ತೆ ಅವ್ರ ಅಕ್ಕನಿಗೂ ಹೇಳ್ತಾರೆ, ನೀವ್ ಇಷ್ಟ ದಿನ ನೋಡ್ಕೊಂಡಿದ್ದೀರಾ, ನಾವಿವಾಗ ಎರಡು ಕಾಲು ಇಲ್ದಿರೋರನ್ನ ನಾನ್ ನೋಡ್ಕೊಳ್ತೀನಿ, ಆ ನೋಡ್ಕೊಂಡಿರೋ ರೀತಿ ಯಾವ ರೀತಿ ಇರತ್ತೆ ಅಂತ ಹೇಳ್ಬಿಟ್ಟು ನಿಮ್ಗೆ ತೋರಿಸ್ತೀವಿ ಅಂತ ಹೇಳ್ಬಿಟ್ಟು ಪಾಪ ಆ 5 ಜನ ಸ್ನೇಹಿತರು ಕಾಲೇಜಲ್ಲಿ ಅವ್ನ ಎತ್ಕೊಂಡು ಹೋಗೋದು, ಎತ್ಕೊಂಡು ಬರೋದು, ರೂಮಲ್ಲಿ ಅವ್ನ ಏನೇ ಇದ್ ಮಾಡಿದ್ರು ಕೂಡ ಅವ್ನಿಗೆಲ್ಲ ಕೂಡ ಕೆಲಸ ಕಾರ್ಯ ಮಾಡೋದು. ನಾನು ಹೇಳ್ತಾ ಇದ್ದೀನಿ, ಬಾತ್ರೂಮ್ ಹೋಗ್ಬೇಕು ಅಂತ ಹೇಳಿದ್ರು ಕೂಡ ಅಲ್ಲಿ ಬಿಟ್ಟು ಮತ್ತೆ ಕರ್ಕೊಂಡು ಬರೋದು, ಇಂಥ ಎಲ್ಲ ಕೆಲಸ ಮಾಡಿ ಅವ್ನು 5 ವರ್ಷ ವಿದ್ಯಾಭ್ಯಾಸ ಮಾಡೋದಕ್ಕೆ ಆ ಸ್ನೇಹಿತರು ಮತ್ತೆ ಬೇರೆಯವರೆಲ್ಲ ಕೂಡ ಸಹಾಯ ಮಾಡಿರ್ತಾರೆ. ನಾನು ಯಾಕೆ ಈ ಸ್ಟೋರಿ ಹೇಳ್ತೀನಿ ಅಂತ ಅಂದ್ರೆ ಲಾಸ್ಟ್ ಅಲ್ಲಿ ಹೇಳ್ತೀನಿ. ಆ ರೀತಿ ಬೆಳೆದು ಬಂದಂತ ಒಂದು ಮಗು, ಎರಡು ಕಾಲು 6ನೇ ಕ್ಲಾಸಲ್ಲಿ ಇಲ್ದಿರೋದಂತ ಒಂದು ಮಗು ಇವತ್ತು ನಮ್ಮ HAL ಅಲ್ಲಿ 30 ಲಕ್ಷ ಸಂಪಾದನೆ ಮಾಡೋ ಅಂತ ಒಬ್ಬ ಇಂಜಿನಿಯರ್ ಆಗಿದ್ದಾರೆ. ಆ ಎರಡು ಕಾಲು ಇಲ್ದಿರೋ ಇರೋ ಒಂದು ಮಕ್ಕಳು ಪೋಷಕರು ಸಹಾಯ ಮಾಡಿದ್ರು, ಅವ್ರ ಅಕ್ಕ ತ್ಯಾಗ ಮಾಡಿದ್ರು, ಅದಾದ್ಮೇಲೆ ಟೀಚರ್ಸ್ ತ್ಯಾಗ ಮಾಡಿದ್ರು, ವೃತ್ತಿ ಕೋರ್ಸ್ ಬಂದಾಗ ಅವರ ಸ್ನೇಹಿತರು ತ್ಯಾಗ ಮಾಡಿದ್ರು. ಇಷ್ಟು ತ್ಯಾಗಗಳಿಂದ ಒಂದು ಮಗು ಇವತ್ತು HAL ಅಂತ ಹೇಳಿದ್ರೆ ಹಿಂದೂಸ್ತಾನ್ ಏರೋನಾಟಿಕ್ ಲಿಮಿಟೆಡ್ ಅಂತ ಹೇಳ್ಬಿಟ್ಟು ಪ್ರಪಂಚದಲ್ಲೇ ಅತ್ಯಂತ ಹೆಸರುವಾಸಿಯಾದಂತ ಒಂದು ಉನ್ನತವಾದಂತಹ ಸಂಸ್ಥೆ, ನಮ್ಮ ರಕ್ಷಣಾ ವ್ಯವಸ್ಥೆಯಲ್ಲಿ ಹೆಸರು ಮಾಡಿರ್ತಕ್ಕಂಥ ಸಂಸ್ಥೆ, ಭಾರತೀಯ ಸೇನೆಗೆ ನೆರವಾಗ್ತಕ್ಕಂಥ ಸಂಸ್ಥೆಯಲ್ಲಿ ಉನ್ನತ ಹುದ್ದೆಯಲ್ಲಿ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಆ ಒಬ್ಬ ಹುಡುಗನ್ನ ನಾವು ಪ್ರೇರಣೆ ಆಗಿ ತಗೊಂಡ್ರೆ ನಾವು ಪೇರೆಂಟ್ಸ್ ಏನೇನ್ ಮಾಡ್ಬೇಕು ನಮ್ಮ ಮಕ್ಕಳಿಗೆ ಅನ್ನೋದನ್ನ ನೀವು ಯೋಚನೆ ಮಾಡ್ಬೇಕು ಅನ್ನೋ ಒಂದು ಉದಾಹರಣೆ ಹೇಳಿದೆ. ಅದಾದ್ಮೇಲೆ ಇವಾಗ ಈ ಶೈಕ್ಷಣಿಕ ವರ್ಷ ಏನಿದೆ 2024-25, ನಮ್ಮಲ್ಲಿ 8ನೇ ಕ್ಲಾಸು, 9ನೇ ಕ್ಲಾಸು ಮತ್ತೆ 10ನೇ ಕ್ಲಾಸ್ ಇದೆ. ನಾವು ಉಚಿತವಾದ ಶಿಕ್ಷಣವನ್ನು 1962ರಿಂದ ಈ ಸಂಸ್ಥೆ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ಸಂಸ್ಥೆ 62 ವರ್ಷಗಳ ಸತತವಾಗಿ ಉಚಿತವಾದಂತಹ ಶಿಕ್ಷಣವನ್ನು ನೀಡ್ಕೊಂಡು ಬರ್ತಾ ಇದೆ. ನಿಮಗೆ ಲಾಸ್ಟ್ ಇಯರ್ ಏನು ಟೀಚರ್ಸ್ ಇರ್ಲಿಲ್ವೋ ಆ ಟೀಚರ್ಸ್ ಇಲ್ದಿರೋ ಇರೋದೆಲ್ಲ ಕೂಡ ನಾವು ನಿವಾರಣೆ ಮಾಡಿದ್ದೀವಿ. ಇವತ್ತು ನಮಗೆ ಸುಸಜ್ಜಿತವಾದ ಒಂದು ಅಧ್ಯಾಪಕರ ಪಡೆ ಒಂದಿದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಮುಖ್ಯವಾಗಿ ನಮ್ದು ಭಾಷಾವಾರ ಬಂದ್ರೆ ಕನ್ನಡ ಟೀಚರ್ ಅಲ್ಲಿ ನಮ್ಮ ಶಾರದಾ ಮೇಡಮ್ ಅವರು ಇದ್ದಾರೆ. ಅವರು ಪ್ರತಿಭಾವಂತರು, MA ಮತ್ತು B.Ed ಮಾಡ್ಕೊಂಡಿದ್ದಾರೆ. ನಮ್ಮ ಶಾಲೆಯಲ್ಲಿ ಒಂದು 6 ವರ್ಷಗಳಿಂದ ಸೇವೆ ಮಾಡ್ತಾ ಇದ್ದಾರೆ. ಅದಾದ್ಮೇಲೆ ಇಂಗ್ಲಿಷ್ ಸಬ್ಜೆಕ್ಟ್ಗೆ ನಿಮ್ಗೆಲ್ಲ ಗೊತ್ತು, NLS sir 38 ವರ್ಷಗಳಿಂದ ಇದ್ದಾರೆ. ಇಂಗ್ಲಿಷ್ ಸಬ್ಜೆಕ್ಟ್ ಅನ್ನು ಅವರು ತುಂಬಾ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಗೆ ಮ್ಯಾಥ್ಸು ಮತ್ತೆ ಸೈನ್ಸು ಕೋರ್ ಸಬ್ಜೆಕ್ಟ್ಸ್ ಇತ್ತು. ವಿಜಯ್ ಕುಮಾರ್ ಸರ್ ಲಾಸ್ಟ್ ಇಯರ್ ಅವ್ರನ್ನ ಅಪಾಯಿಂಟ್ ಮಾಡ್ಕೊಂಡ್ವಿ. ಅವರು MSc ಓದಿದ್ದಾರೆ ಮತ್ತೆ B.Ed ಓದಿದ್ದಾರೆ. ಅವರು ತುಂಬಾ ಚೆನ್ನಾಗಿ ಪಾಠ ಮಾಡ್ತಾ ಇದ್ದಾರೆ ಮ್ಯಾಥ್ಸ್ ಅಂತ ಹೇಳ್ಬಿಟ್ಟು ನಾನು ನೋಡಿದ್ದೀನಿ. ಯಾಕಂತ ಹೇಳಿದ್ರೆ ಪೋಷಕರು ಒಬ್ಬರೇ ಅಲ್ಲ, ನಾವು ಕೂಡ ಅದನ್ನ ನೋಡ್ತಾ ಇರ್ತೀವಿ, ನೋಡಿ ಅವರನ್ನ ಕೂಡ ಗಮನಿಸ್ತಾ ಇರ್ತೀವಿ. ಈ ವರ್ಷ ಸೈನ್ಸ್ ಕೂಡ MSc ಮಾಡಿದ್ದಾರೆ. MSc B.Ed ಮಾಡಿರ್ತಕ್ಕಂಥ ಜಮುನಾ ಮೇಡಮ್ ಅವರು ನಾವು ಅಪಾಯಿಂಟ್ ಮಾಡ್ಕೊಂಡಿದ್ದೀವಿ. ಇದಾದ್ಮೇಲೆ ಕರಿಷ್ಮಾ ಮೇಡಮ್ ಅವರು ಸಹ MA ಮಾಡಿದ್ದಾರೆ, B.Ed ಮಾಡಿದ್ದಾರೆ. MA ಅಲ್ಲೂ ಕೂಡ ಅವರು ಫಸ್ಟ್ ರ್ಯಾಂಕ್ ಇದ್ರಲ್ಲಿ ತಗೊಂಡಿದ್ರು ಅವರು ಹಿಸ್ಟ್ರಿ ಸಬ್ಜೆಕ್ಟ್ ಅಲ್ಲಿ. ಅವರು ಸೋಷಿಯಲ್ ಸ್ಟಡೀಸ್ ಮಾಡ್ತಾ ಇದ್ದಾರೆ. ಹಿಂದಿಯಲ್ಲಿ ನಮ್ಗೆ ಆಸ್ಮಿಯಾ ಮೇಡಮ್ ಅವರು ಇದ್ದಾರೆ, ಅವರು ಹಿಂದಿಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರು B.Ed ಇದು ಮಾಡ್ಕೊಂಡಿರೋದು. ಮುಖ್ಯವಾಗಿ ನಮ್ಗೇನು ಅಂತ ಹೇಳಿದ್ರೆ ಈ ವಾಲಿಬಾಲ್ ಕ್ರೀಡೆಗೂ ನೆಂಗ್ಲಿಗೂ ಒಂದು ಅವಿನಾಭಾವ ಸಂಬಂಧ ಇದೆ. ಈ ವಾಲಿಬಾಲ್ ಕ್ರೀಡೆಯಲ್ಲಿ ನಮ್ಮ ತಾಲೂಕು ಮಟ್ಟದಲ್ಲಿ ನಮ್ಮ ಶಾಲೆಯನ್ನು ಯಾವತ್ತೇ ಆಗಲಿ ಎದುರಿಸೋದಕ್ಕೆ ಬೇರೆ ಶಾಲೆಗಳಿಗೂ ನಮ್ಮ ಶಾಲೆಗಳಿಗೂ ಅಜಗಜಾಂತರ ವ್ಯತ್ಯಾಸವಿದ್ದಂತ ಒಂದು ಕಾಲಘಟ್ಟ ಒಂದಿತ್ತು. ಅದು ನಾವು ಓದ್ತಾ ಇರ್ಬೇಕಾದ್ರೆ ಆ ಕಾಲಘಟ್ಟ ಒಂದು ಸ್ವಲ್ಪ ಮರೆಮಾಯಿಸ್ತು. ಒಂದು 20 ವರ್ಷದಲ್ಲಿ ನಮ್ಮ ಬರ ಬಂತು ವಾಲಿಬಾಲ್ ಪ್ಲೇಯರ್ಸ್ ನಮ್ಗೆ ಸ್ಟೇಟ್ ಗಾಡಿರೋದ್ರಲ್ಲಿ ಇದ್ರಲ್ಲೆಲ್ಲ ಕೂಡ. ಇವಾಗ ಸೋಮಣ್ಣ ಟೀಚರ್ ಅಂತ ಹೇಳ್ಬಿಟ್ಟು ಫಿಸಿಕಲ್ ಎಜುಕೇಶನ್ಗೆ ನಾವು ಒಬ್ಬರನ್ನ ಆಡಳಿತ ಮಂಡಳಿಯವರೆಲ್ಲ ಕೂಡ ಸೇರ್ಕೊಂಡು ಅವ್ರನ್ನ ನೇಮಕ ಮಾಡ್ಕೊಂಡಿದೀವಿ. ನಾನು ಏನ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಪೇರೆಂಟ್ಸ್ ಒಂದೇ ಒಂದು ಮಾತು ಹೇಳ್ತಾ ಇರೋದು, ಯಾವುದೇ ಸಬ್ಜೆಕ್ಟ್ಗಳು ಕೂಡ ನಮ್ಗೆ ಟೀಚರ್ಗಳ ಕೊರತೆ ಇಲ್ಲ. ಎಲ್ಲಾ ಟೀಚರ್ಗಳು ಕ್ವಾಲಿಫೈಡ್ ಟೀಚರ್ಸ್ ಆಗಿದ್ದಾರೆ ಮತ್ತೆ ಪಾಠ ಮಾಡ್ತಾ ಇರ್ತಾರೆ. ಇದಾದ್ಮೇಲೆ ನೀವು ಕಾನ್ವೆಂಟ್ ಅಲ್ಲಿ ನೋಡಿರ್ಬೋದು, ಅವ್ರು ನಿಮ್ಗೊಂದು ಪ್ರೋಗ್ರೆಸ್ ಕಾರ್ಡ್ ಕೊಡ್ತಾರೆ. ಏನು ಅಂತ ಹೇಳಿದ್ರೆ, ಇವತ್ತು ಬಂದಿದಾನ ಇವತ್ತು ಬಂದಿಲ್ವಾ ಅಂತ ಹೇಳ್ಬಿಟ್ಟು ಅಟೆಂಡೆನ್ಸ್ ಹಾಕೋದು, ಮತ್ತೆ ಮಂತ್ಲಿ ಒಂದು ಟೆಸ್ಟ್ ಮಾಡ್ಬಿಟ್ಟು ಆ ಟೆಸ್ಟ್ ಅಲ್ಲಿ ಎಷ್ಟು ಮಾರ್ಕ್ಸ್ ಬಂದಿರತ್ತೆ ಇವು ಅಂತ ಹೇಳ್ಬಿಟ್ಟು. ನಾನು ಇವಾಗ ನಮ್ಮ ಅಧ್ಯಾಪಕರು ಹೇಳಿದ್ದೀನಿ, ಅದೇ ತರ ಪ್ರೋಗ್ರೆಸ್ ಕಾರ್ಡ್ ಅನ್ನ ನಮ್ಮ ಮಕ್ಕಳಿಗೂ ಹಂಚಿ ತಿಂಗಳ ತಿಂಗಳ ನೀವು ಅವರ ಎವ್ಯಾಲ್ಯೂಯೇಷನ್ ಮಾಡಬೇಕು. ಅದನ್ನ ನಮ್ಮ ಆಡಳಿತ ಮಂಡಳಿಯಲ್ಲೂ 5 ಜನ ಸದಸ್ಯರಿದ್ದಾರೆ. ನಮ್ಮ ಲಕ್ಷ್ಮಯ್ಯ ಸರ್ ಮತ್ತೆ ಅವ್ರದ್ದೊಂದು ತಂಡ ಅಂತ ಒಂದು ನಾವು ರೂಪಿಸ್ಕೊಳ್ತಾ ಇದ್ದೀವಿ. ಆ 5 ತಂಡಗಳು ಕೂಡ ಪೋಷಕರು ಎಷ್ಟು ಮುತುವರ್ಜಿಯಿಂದ ಕೆಲಸ ಮಾಡ್ತಾರೋ ಆಡಳಿತ ಮಂಡಳಿಯವರು ಅಷ್ಟೇ ಮುತುವರ್ಜಿಯಿಂದ ನಾವು ಮಾಡಿ ಅದನ್ನೆಲ್ಲ ಕೂಡ ನಾವು ನಿರ್ವಹಿಸ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ನಿಮ್ಗೊಂದು ಭರವಸೆ ಕೊಡ್ತಾ ಇದ್ದೀನಿ. ಈ ರೀತಿಯಾಗಿ ನಾವು ಶೈಕ್ಷಣಿಕ ವರ್ಷವನ್ನು ಪ್ರಾರಂಭ ಮಾಡಿ ಆಮೇಲೆ ಮಕ್ಕಳಿಗೆ ನಾನು ಹೇಳಿದ್ದೆ, ನಮ್ಗೆ ಯಾವ್ದಾದ್ರು ನೀವು ಮದುವೆ ಆಗತ್ತೆ, ನಿಮ್ಮ ಮಗುನ ಕಳಿಸ್ತೀರಾ, SLC ಓದ್ತಾ ಇರೋ ಮಗು ಆ ಮದುವೆಗೆ ಹೋಗಿದ್ದೀರಿ ಅಂತ ಹೇಳಿದ್ರೆ ಒಂದು 3 ದಿವಸ ಆ ಮದುವೆಯಲ್ಲಿ ಏನಾಯ್ತು, ಅವ್ರು ಯಾರೋ ಬಂದ್ರು ಇವ್ರು ಯಾರೋ ಬಂದ್ರು ಅಂತ ಹೇಳ್ಬಿಟ್ಟು ಆ ಒಂದು ಜ್ಞಾನಕ್ಕೆ ಹೋಗ್ಬಿಡ್ತಾರೆ. ಆದ್ರಿಂದ ದಯವಿಟ್ಟು ಅಂತ ಮದುವೆಗಳಿಗೆ ಈ ವರ್ಷ ನಿಮ್ಮ ಮಕ್ಕಳನ್ನ ಕಳಿಸ್ಬೇಡಿ. ನೀವು ಅವ್ರು ಏನಿದ್ರು ಅವ್ರು ಓದೋದ್ರ ಕಡೆ ಗಮನ ಕೊಡುವಂತ ಒಂದು ವ್ಯವಸ್ಥೆ ಇರ್ಬೇಕು. ನೀವು ಒಂದು ಮದುವೆಗೋ ಇಲ್ಲ ಒಂದು ಹಬ್ಬಕ್ಕೋ ಒಂದು ಜಾತ್ರೆಗೋ ಕರ್ಕೊಂಡು ಹೋಗಿದ್ದೀರಿ ಅಂತ ಹೇಳಿದ್ರೆ ಮಕ್ಕಳು ಇವಾಗ ಒಂದು ಸಣ್ಣ ಒಂದು ಹುಡುಗ ಬುದ್ಧಿ, ಆ ಹುಡುಗ ಬುದ್ಧಿಯಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರು ಅದ್ರ ಮೇಲೆ ಒಂದು ಕನಸು ಕಟ್ಕೊಳ್ತಾ ಇದಾರೆ, ನಮ್ಗೆ ಅವ್ರು ಸಿಕ್ಕಿದ್ರು ಇವ್ರು ಸಿಕ್ಕಿದ್ರು ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇರ್ತಾರೆ. ಅದನ್ನೆಲ್ಲ ಕೂಡ ಬಿಟ್ಟು ಹಬ್ಬ ಹರಿದಿನಗಳು ಬಿಟ್ಟು ವಿಶೇಷವಾಗಿ SLC ಇರತಕ್ಕಂಥ ಮಕ್ಕಳು ಮತ್ತೆ ಸೆಕೆಂಡ್ PUC ಇರ್ತಕ್ಕಂಥ ಮಕ್ಕಳು ಓದಿನ ಕಡೆ ತುಂಬಾ ಗಮನ ಕೊಟ್ಟು ಇದು ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಮತ್ತೆ ತಿಂಗಳ ಇದು ಸೆಕೆಂಡ್ ಸ್ಯಾಟರ್ಡೆ ಏನಿದೆಯೋ ಇದೇ ತರ ಮೀಟಿಂಗ್ ಮಾಡ್ಬಿಟ್ಟು ಮಕ್ಕಳು ಮತ್ತೆ ಪೋಷಕರು ಪ್ರತಿಯೊಂದು ರೂಮಲ್ಲೂ ಒಂದೊಂದು ಸೆಕ್ಷನ್ಗೂ ಒಬ್ಬೊಬ್ಬ ಕ್ಲಾಸ್ ಟೀಚರ್ ಅಂತ ಹೇಳ್ಬಿಟ್ಟು ಮಾಡ್ತಾ ಇರ್ತೀವಿ. ಆ ಕ್ಲಾಸ್ ಟೀಚರ್ ಜವಾಬ್ದಾರಿ ಇರತ್ತೆ ಆ ಮಕ್ಕಳ ವಿದ್ಯಾಭ್ಯಾಸ ಏನ್ ನಡೀತಾ ಇದೆ ಏನು ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಕೂಡ ಕೂಲಂಕುಷವಾಗಿ ನಾವು ನೋಡ್ತೀವಿ ಅಂತ ಹೇಳ್ಬಿಟ್ಟು ಈ ಎರಡು ಮಾತುಗಳನ್ನ ಹೇಳೋದಕ್ಕೆ. ಮತ್ತೆ ಇದಾದ್ಮೇಲೆ ನಮಗೆ ಇವಾಗ ಒಂದು ಈ ಈ ಈ ನಡುವೆ ನಮ್ಗೊಂದು ನಾನು ಇದನ್ನ ಪ್ರಸ್ತಾಪ ಮಾಡ್ಬೇಕಾ ಅಂತ ಪ್ರಸ್ತಾಪ ಮಾಡ್ಬೇಕಾ ಬೇಡವಾ ಅನ್ನೋದನ್ನ ಯೋಚನೆ ಮಾಡಿದೆ. ಬಟ್ ಈ ವೇದಿಕೆಯನ್ನ ಅದಕ್ಕೆ ಬಳಸ್ಕೊಳ್ಳೋದಕ್ಕೆ ನನ್ನ ಒಂದು ಸನ್ಮತಿ ನನ್ಗೆ ಇಲ್ದಿರ ಇದ್ರು ಕೂಡ ಒಂದೆರಡೇ ಎರಡು ಮಾತುಗಳನ್ನ ಹೇಳೋದಕ್ಕೆ ಇದು ಮಾಡ್ತಾ ಇದ್ದೀನಿ. ಪೋಷಕರು ಮತ್ತೆ ವಿದ್ಯಾರ್ಥಿಗಳು ಗಮನಕ್ಕೆ ತರೋದೇನು ಅಂತ ಹೇಳಿದ್ರೆ, ನಮ್ಮ ಶಾಲೆಯಲ್ಲಿ ಯಾವುದೇ ರೀತಿ ಆದ್ರೂ ಕೂಡ ನಿಮ್ಗೆ ಏನಾದ್ರೂ ತೊಂದರೆಗಳಾಗಿದ್ರೆ ಕೂಡ ನಮ್ಮ ಫೋನ್ ನಂಬರ್ಗಳಿರುತ್ತೆ, ನಮ್ಮ ನಿರಂತರವಾಗಿ ನೀವು ಸಂಪರ್ಕ ಮಾಡ್ಬೋದು, ಅದನ್ನ ಇದು ಮಾಡ್ಬೋದು. ಅದಾದ್ಮೇಲೆ ನನ್ಗೆ ಇವಾಗ ನಮ್ಮ ಶಿಕ್ಷಣ ಸಂಯೋಜಕರಿದ್ದಾರೆ. ನಾವ್ ಯಾಕಂತ ಹೇಳಿದ್ರೆ ಶಿಕ್ಷಣ ಅಧಿಕಾರಿಗಳು ಮತ್ತೆ ಶಿಕ್ಷಣ ಸಂಯೋಜಕರು ಮತ್ತೆ ನಮ್ಮ ಗ್ರಾಮಸ್ಥರು ಮತ್ತೆ ನಮ್ಮ ಊರಿನವರ ಸಹಕಾರ ಇಲ್ದಿರ ಇದ್ರೆ ಈ ಮಕ್ಕಳಿಗೆ ಯಾರಿಗಾದ್ರೂ ನಾವೇನಾದ್ರೂ ಸಹಾಯ ಮಾಡ್ತೀವಿ ಅಂತ ಹೇಳಿದ್ರೆ ಅದು ದೂರದ ಮಾತು. ಯಾಕಂತ ಹೇಳಿದ್ರೆ ನಾವೆಲ್ಲಾ ಜನನು ಇವಾಗ ನಾನು ಒಬ್ಬರು ಮಾಡಿದ್ದೀನಿ ಇನ್ನೊಬ್ಬರು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಯಾವುದೇ ಕಾರಣಕ್ಕೂ ಅನ್ಯತಾ ಭಾವಿಸಬಾರ್ದು ಅಂತ ಹೇಳ್ಬಿಟ್ಟು ಹೇಳ್ತಾ, ಮತ್ತೆ ನಮ್ಮ ಮಿಡ್ಲ್ ಸ್ಕೂಲು ಮತ್ತೆ ಹೈಸ್ಕೂಲು ಯಾವ ರೀತಿ ನಡೀತು ಅಂತ ಹೇಳ್ಬಿಟ್ಟು ಒಂದು ಉದಾಹರಣೆ ಕೊಡ್ತೀನಿ.
ಈ ಹೈಸ್ಕೂಲ್ ಸ್ಟಾರ್ಟ್ ಆಗಿದ್ದು 62ನೇ ಇಸ್ವಿಯಲ್ಲಿ. ನಮ್ಮ ಪ್ರಾಥಮಿಕ ಶಾಲೆ ನಂಗಲಿ ಸ್ಥಾಪನೆ ಆಗಿದ್ದು 1888ರಲ್ಲಿ. ಅಂತ ಹೇಳಿದ್ರೆ ಈ ಎರಡೂ ಶಾಲೆಗಳು ಈ ನಮ್ಮ ನಂಗಲಿ ಗ್ರಾಮದಲ್ಲಿ ಮತ್ತು ಈ ಸುತ್ತಮುತ್ತಿನ 56 ಹಳ್ಳಿಗಳು ಕೂಡ ಉನ್ನತ ವಿದ್ಯಾಭ್ಯಾಸವನ್ನು ಕೊಟ್ಟು ಅವರ ಮನೆಗಳಲ್ಲಿ ಆರ್ಥಿಕವಾಗಿ ಇವತ್ತೇನಾದ್ರೂ ಬೆಳವಣಿಗೆ ಆಗಿದೆ ಅಂತ ಹೇಳಿದ್ರೆ ಈ ಭಾಗದಲ್ಲಿ ಈ ಎರಡೂ ವಿದ್ಯಾಸಂಸ್ಥೆಗಳು ಅಣ್ಣ ತಮ್ಮಂದ್ರಂತೆ ಎರಡು ಕಣ್ಣುಗಳಂತೆ ಕೂಡ ನಡ್ಕೊಂಡು ಈ ವಿದ್ಯಾಭ್ಯಾಸ ಕೊಟ್ಟಿರೋದ್ರಿಂದನೇ ಮೂಲ ಕಾರಣ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಯಾಕಂತ ಹೇಳಿದ್ರೆ SVVHS ಸ್ಕೂಲಲ್ಲಿ ಉನ್ನತ ಹುದ್ದೆಗೆ ಯಾರ್ಯಾರು ಸೇರಿರ್ತಾರೋ ಅವರೆಲ್ಲ ಕೂಡ, ನಾನು ಇವಾಗ ನನ್ಗೆ ಸ್ಟ್ಯಾಟಿಸ್ಟಿಕ್ಸ್ ಕರೆಕ್ಟಾಗಿ ಗೊತ್ತಿಲ್ಲ, ಶಿಕ್ಷಣ ಇಲಾಖೆಯಲ್ಲೇ ಇವಾಗ ಯಾರ್ಯಾರು ನಮ್ಮ ಅಪಾಯಿಂಟ್ಮೆಂಟ್ ತಗೊಂಡಿದಾರೋ ಅಂತ ಹೇಳಿದ್ರೆ ಇವಾಗ ಶಿಕ್ಷಕ ವೃತ್ತಿಯನ್ನು ಮಾಡ್ತಾ ಇರ್ತಂದ್ರು ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಪ್ರೌಢಶಾಲೆಗಳು ಎಷ್ಟಿದೆಯೋ ಆ ಪ್ರೌಢಶಾಲೆಗಳಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಣ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿಗಳು, ಶಿಕ್ಷಕರು ಇರ್ಬೋದು, ನಮ್ಮ ಶಾಲೆಯ ಕೊಡುಗೆ ಅಪಾರವಾಗಿರುತ್ತೆ ಅನ್ನೋದನ್ನ ನಾನು ಮನಸ್ಪೂರ್ವಕ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದಕ್ಕೆ ನಮ್ಮ ಶಿಕ್ಷಣ ಸಂಯೋಜಕರು ಪರಮೇಶ್ವರ್ ಸರ್ ನಾನು ನಂಬ್ತೀನಿ, ಇದೇ ಶಾಲೆಯ ವಿದ್ಯಾರ್ಥಿ ಅಂತ ಹೇಳ್ಬಿಟ್ಟು ಅವರೇ ಇಲ್ಲಿ ನಮ್ಗೆ ಈ ಒಂದು ಎಕ್ಸಾಂಪಲ್ ಆಗಿದ್ದಾರೆ. ಯಾಕಂತ ಹೇಳಿದ್ರೆ ಇಲ್ಲಿ ವಿದ್ಯಾಭ್ಯಾಸ ಪಡೆದಂತ ಎಷ್ಟೋ ಮಕ್ಕಳಿಗೆ, ಯಾಕಂತ ಹೇಳಿದ್ರೆ SLC ಅಂಕಗಳು ಮತ್ತೆ PUC ಅಂಕಗಳು ಅದಕ್ಕೆ ತುಂಬಾ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಆ SLC ಮಕ್ಕಳು ನಮ್ಗೆ ನಾನ್ ನೋಡಿದ್ದೀನಿ, ಕಪ್ಪಲ್ ಮಡುಗು ಮುಳಬಾಗಿಲು ಹತ್ರ ಆದ್ರೂ ಕೂಡ ಕಪ್ಪಲ್ ಮಡುಗಿನ ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾಭ್ಯಾಸ ಮಾಡೋದಕ್ಕೆ SLC ಬರ್ತಾ ಇದ್ರು ಅನ್ನೋದನ್ನು ನಾನು ಎಷ್ಟೋ ಜನ ನೋಡಿದ್ದೀನಿ. ಆ ರೀತಿ ಅಂತ ಒಂದು ಉನ್ನತವಾದಂತ ವಿದ್ಯಾಸಂಸ್ಥೆ ನಮ್ದು ಆಗಿತ್ತು. ಕಾರಣಾಂತರಗಳಿಂದ ಇವಾಗ ಏನು ಅಂತ ಹೇಳಿದ್ರೆ ಹೈಸ್ಕೂಲ್ ಅನ್ನ ಅಲ್ಲಿ ಅಪ್ಗ್ರೇಡ್ ಮಾಡಬೇಕು ಅನ್ನೋ ಒಂದು ಮನವಿಯನ್ನ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ನಾನು ಒಂದೆರಡು ಮಾತುಗಳನ್ನ ಆಡೋದಕ್ಕೆ ಇಷ್ಟಪಡ್ತೀನಿ. ಏನು ಅಂತ ಹೇಳಿದ್ರೆ, ನಮಗೆ ಈ ನಡುವೆ ಕೆಲವೊಂದು ಅಹಿತಕರ ಘಟನೆಗಳು ನಡೆದಿರ್ತಕ್ಕಂಥ ಒಂದೇ ಒಂದು ವಿಷಯದಲ್ಲಿ SVV ವಿದ್ಯಾಸಂಸ್ಥೆ ಬಡ ಕೂಲ ಕಾರ್ಮಿಕರು ಮತ್ತು ಬಡ ಮಕ್ಕಳಿಂದ ಒಂದು ಫೀಸ್ ತಗೊಳತ್ತೆ ಅಂತ ಒಂದು ಮಾತುಗಳನ್ನ ಕೇಳ್ಪಟ್ಟಿದೀವಿ. ಅದು ಸತ್ಯಕ್ಕೆ ದೂರವಾದಂತ ಮಾತುಗಳು ಸರ್. ಅದು ಯಾರಾದ್ರೂ ಆಡಿರ್ಬೋದು. 62ನೇ ಇಸ್ವಿಯಿಂದ ನಾವು ಕನ್ನಡ ಮಾಧ್ಯಮ ಶಾಲೆಯ ಮಕ್ಕಳಿಗೆ ಉನ್ನತ ಶಿಕ್ಷಣವನ್ನು ಕೊಟ್ಟಿದ್ದೀವಿ. 62 ವರ್ಷ ಈ ಸಂಸ್ಥೆ ಈ ಭಾಗದಲ್ಲಿರ್ತಕ್ಕಂಥ ಕೃಷಿ ಮತ್ತೆ ಬಡ ಕೂಲಿ ಮಕ್ಕಳಿಗೆ ಆಸರೆಯಾಗಿದೆ, ನಿಂತಿದೆ ಅಂತ ಹೇಳ್ಬಿಟ್ಟು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವು ಯಾವತ್ತೇ ಆಗ್ಲಿ 62 ವರ್ಷದಿಂದ ಒಂದೇ ಒಂದು ನಯಾ ಪೈಸೆ ಫೀಸ್ ಅನ್ನು ಕೂಡ ಮಕ್ಕಳ ಹತ್ರ ನಾವು ಕಲೆಕ್ಟ್ ಮಾಡಿಲ್ಲ, ಉಚಿತವಾಗಿ ಶಿಕ್ಷಣ ನೀಡಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಅದಾದ್ಮೇಲೆ ಇಲ್ಲಿ ಅನುದಾನಿತ ಶಾಲೆಯವರು ಅಲ್ಲಿ ಪ್ರೌಢಶಾಲೆಗೆ ಒಂದು ಉನ್ನತೀಕರಣ ಮಾಡೋದಕ್ಕೆ ಅಡ್ಡಪಡಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಒಂದು ಮಾತು ಹೇಳಿದ್ದಾರೆ. ಅದಕ್ಕೂ ನಾನೊಂದು ಸಮಜಾಯಿಷಿ ಕೊಡ್ತಾ ಇದ್ದೀನಿ ಸರ್. ಒಂದೇ ಒಂದು ನಮ್ದೇನಾಯ್ತು ಅಂತ ಹೇಳಿದ್ರೆ, ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಕೊಠಡಿಗಳ ಲಭ್ಯತೆ ಇಲ್ಲ ಅಂತ ಹೇಳ್ಬಿಟ್ಟು ನನಗೆ ಹೆಡ್ ಮಾಸ್ಟರ್ ನಮ್ಮ ಮನೆಗೆ ಬಂದಾಗ, ಆಯ್ತು ಸರ್, ನಾನು ಅದನ್ನ ನೋಡಿ ಏನಾದ್ರು ಒಂದು ವ್ಯವಸ್ಥೆ ಮಾಡೋಣ, ನಮ್ಮ ತಾಯಿಯವರು ಆವಾಗೆ ತೀರ್ಕೊಂಡಿದ್ರು, ನನ್ನ ಕಡೆಯಿಂದ ನಾನೇನಾದ್ರು ಒಂದೋ ಎರಡೋ ರೂಮ್ ನಮ್ಮ ತಾಯಿ ಹೆಸರಲ್ಲಿ ನಾನು ಕಟ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮಾತು ಅದೇ ತರ ಹೋಗ್ತಾ ಇತ್ತು. ಆ ಹೋಗ್ತಾ ಇರ್ಬೇಕಾದ ಸಂದರ್ಭದಲ್ಲಿ ನಮ್ಮ ಮಾಜಿ ಕೋಲಾರ SP ಸಾಹೇಬ್ರು ದೇವರಾಜ್ ಅವರು ಅವ್ರ ಹತ್ರ ಏನೋ ಒಂದು ಅನೌಪಚಾರಿಕ ಮಾತಾಡ್ಬೇಕಾದ್ರೆ ಅವರು, ಏ ಶೇಷಾದ್ರಿ ನೀವು ವಕೀಲಾಗಿದ್ಯಾ, ಒಂದ್ ರೂಮ್ ಎರಡು ರೂಮ್ ಕಟ್ಸ್ಕೊಡೋದು ಏನ್ ಚೆನ್ನಾಗಿರಲ್ಲ, ಕಟ್ಸ್ಕೊಟ್ರೆ ಒಂದು 10 12 ರೂಮ್ ಕಟ್ಸ್ಕೊಡ್ಬೇಕು, ಆ ತರದ್ ಏನಾದ್ರು ಒಂದು ಪ್ಲಾನ್ ಹಾಕು ಅಂತ ಹೇಳಿದ್ರು. ಕಾಕಾತಿ ಹೇಳಿ ಇವಾಗ ಅವರೇ ಒಂದು ಸಜೆಷನ್ಸ್ ಕೊಟ್ರು, ಈ ತರ ನಮ್ಗೆ CSR fund ಬರುತ್ತೆ ಅಂತ ಹೇಳ್ಬಿಟ್ಟು. ಅದಾದ್ಮೇಲೆ ಇಲ್ಲಿ ರವೀಂದ್ರನಾಥ್ ಅಂತ ಒಬ್ಬ ಸಾರಿದ್ರು, ಇಲ್ಲಿ ಸೈನ್ಸ್ ಟೀಚರ್ ಆಗಿದ್ರು, ಅವ್ರು ನೀವು ನೋಡಿಲ್ಲ. ಅವ್ರು ಇವಾಗ ರೋಟರಿ ಕ್ಲಬ್ ಅಲ್ಲಿ ಒಬ್ಬ ಗವರ್ನರ್ ಆಗಿ ಕೆಲಸ ಮಾಡ್ತಾ ಇದಾರೆ. ಅವ್ರನ್ನ ನಾನು ಸಂಪರ್ಕ ಮಾಡಿದೆ, ಅವರನ್ನು ಹೇಳ್ಬಿಟ್ಟು ಇಂದಿರಾನಗರ್ ರೋಟರಿಯಲ್ಲಿ ಅದನ್ನ ಕೆಲಸ ಮಾಡ್ಕೊಟ್ರು. ಅದಾದ್ಮೇಲೆ ನಾವು ಇಂದಿರಾನಗರ್ ರೋಟರಿಯಲ್ಲಿ ಹೋಗಿ ನಾವು ಅಪ್ರೋಚ್ ಮಾಡೋದಕ್ಕೆ ಅರುಣ್ ಕುಮಾರ್ ಅಂತ ಹೇಳ್ಬಿಟ್ಟು ಮುಳಬಾಗಿಲು ತಾಲೂಕು ರೋಟರಿ ಕ್ಲಬ್ ಅಧ್ಯಕ್ಷರಾಗಿದ್ರು, ಅವರು ಸಹಕಾರ ಮಾಡಿದ್ರು. ಮತ್ತೆ ಈ ಶಾಲೆಯಲ್ಲಿ 36 ವರ್ಷಗಳ ಸೇವೆ ಸಲ್ಲಿಸಿರ್ತಕ್ಕಂಥ ಆರ್ ಮುನಿಯಪ್ಪ ಅವರ ಮಗ last year Rotary club president ಆಗಿದ್ರು ರಾಘವೇಂದ್ರ ಅಂತ ಹೇಳ್ಬಿಟ್ಟು, ಅವರು ತುಂಬಾ ಸಹಕಾರ ಕೊಟ್ರು. ಇವಾಗ ಯಾರು ನಗವಾರ ಸತ್ಯಣ್ಣ ಅಂತ ಹೇಳ್ಬಿಟ್ಟು ರೋಟರಿ ಕ್ಲಬ್ ಅಧ್ಯಕ್ಷರಾಗಿದ್ದಾರೆ, ಅವರು ಕೂಡ ಆ ತರ ಬಂದಿದ್ರು. ನಾವು BO sir ಮತ್ತೆ ಹೆಡ್ ಮಾಸ್ಟರ್ ಕೂಡ ಇಂದಿರಾನಗರ್ ಇದಕ್ಕೆ ಹೋಗಿದ್ವಿ, ಒಂದು MOU sign ಮಾಡಿದ್ವಿ. MOU sign ಮಾಡಿದ್ಮೇಲೆ ನಮ್ಮ ಶಾಲೆಗೆ ಅಲ್ಲಿ CSR fund ಅಲ್ಲಿ 12 ಕೊಠಡಿಗಳನ್ನು ಸುಸಜ್ಜಿತ ಒಂದು ಬಿಲ್ಡಿಂಗ್ ಬಂತು ಅಂತ ಹೇಳ್ಬಿಟ್ಟು, ಆ ಬಿಲ್ಡಿಂಗ್ ಬರೋದಕ್ಕೆ ಮುಖ್ಯ ಕಾರಣಕರ್ತರಾಗಿರತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ SVV ಶಾಲೆಯ ಪದಾಧಿಕಾರಿಗಳು ಅಂತ ಹೇಳೋದಕ್ಕೆ ನಾನು ಹೆಮ್ಮೆಯಿಂದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದಾದ್ಮೇಲೆ ಅಲ್ಲಿ ಒಂದು ಸಾಯಿಲ್ ಟೆಸ್ಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಬಿಲ್ಡಿಂಗ್ ಪ್ಲಾನ್ಗೆ ಒಂದು ಇದು ಮಾಡಿದ್ರು. ಬಿಲ್ಡಿಂಗ್ ಪ್ಲಾನ್ ಮಾಡ್ಬೇಕಂತ ಹೇಳಿದ್ರೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷ ಶ್ರೀಧರ್ ಅವರು, ಅಣ್ಣ ನಾನು ಇದ್ದೀನಿ, ಎಲ್ಲಾ ಕೆಲಸ ಕೂಡ ನಾನೇ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸ್ವಂತ ಅವ್ರ ಖರ್ಚಿಂದಾನೇ ಅವರೆಲ್ಲ ಕೂಡ ಪಂಚಾಯತಿಯಿಂದ ನಮ್ಗೆ ಏನೇನ್ ಬೇಕಾಗಿತ್ತು ಪ್ಲಾನು ಶಾಂಕ್ಷನ್ ಎಲ್ಲ ಕೂಡ ಮಾಡ್ಕೊಟ್ರು. ಸಾಯಿಲ್ ಟೆಸ್ಟ್ ಮಾಡ್ಬೇಕಾದ್ರೆ ಅಲ್ಲೇ ಒಂದು ವಿಘ್ನ ಬಂತು. ಏನು ಅಂತ ಹೇಳಿದ್ರೆ, ಸರ್ಕಾರದವರು ಸರ್ಕಾರಿ ಶಾಲೆಗೆ ಸಾಯಿಲ್ ಟೆಸ್ಟ್ ಮಾಡ್ಬೇಕಂತ ಹೇಳಿದ್ರೆ ನಾವು ಮಾಡೋದಿಲ್ಲ, ನಾವು ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದಕ್ಕೆ ನನ್ ಸರ್ಕಾರಿ ಸ್ಕೂಲ್ ಅಲ್ವಾ ಅಂತ ಹೇಳಿದ್ರೆ, ಇಲ್ಲ ಸರ್, ಇದು CSR fund ಇಂದ ಬರುತ್ತೆ, ಸರ್ಕಾರ ಅನುದಾನ ಕೊಟ್ಟರೆ ಮಾತ್ರ ನಾವು ಸಾಯಿಲ್ ಟೆಸ್ಟ್ ಕೊಡ್ತೀವಿ ಅಂತ ಹೇಳಿದ್ರು. ಇದೇನಪ್ಪ ಇದು ಸಾಯಿಲ್ ಟೆಸ್ಟ್ ನೀವು ಯಾಕೆ ಮಾಡೋದು ಅಂತ ಹೇಳಿದ್ರೆ, ನೀವು ಪ್ರೈವೇಟ್ ಸೋರ್ಸ್ ಇಂದ ಮಾಡ್ಬೋದು ಸರ್, ಅದಕ್ಕೆ 18,000 ರೂಪಾಯಿ ಆಗತ್ತೆ ಅಂತ ಹೇಳಿದ್ರು. ನಾನು ಈ ಮಾತನ್ನ ಹೇಳ್ಬಾರ್ದು ಅಂತ ಹೇಳ್ಬಿಟ್ಟು ತುಂಬಾ ಬಿಗಿ ಹಿಡಿದಿದ್ದೆ. ಅನಿವಾರ್ಯ ಸಂದರ್ಭಗಳು ಯಾಕಂತ ಹೇಳಿದ್ರೆ, ಈ ಸಂಸ್ಥೆಯವರು ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಅಡ್ಡಪಡಿಸ್ತಾ ಇದ್ದಾರೆ ಅಂತ ಒಂದೇ ಒಂದು ಮಾತು ಬಂದಾಗ ಈ ಸಮಜಾಯಿಷಿಯನ್ನ ಹೇಳ್ಬೇಕಾಗಿರೋದು ನನ್ನ ಕರ್ತವ್ಯ ಅಂತ ಭಾವಿಸ್ತಾ ಹೇಳ್ತಾ ಇದ್ದೀನಿ. ಯಾವತ್ತೇ ಆಗ್ಲಿ ನಾವು ಮಾಡಿರೋದನ್ನ ತೋರ್ಸ್ಕೊಳ್ಬೇಕು ಅನ್ನೋ ಉದ್ದೇಶ ನನಗಂತೂ ಇರ್ಲಿಲ್ಲ, ಯಾವತ್ತೂ ನಾನು ಹೇಳಿರ್ಲಿಲ್ಲ. ಅದಾದ್ಮೇಲೆ ನಾನು ಹೆಡ್ ಮಾಸ್ಟರ್ ಕೇಳಿದೆ, ಸರ್ ಫಂಡಲ್ಲಿ ಏನಾದ್ರು ದುಡ್ಡಿದ್ಯಾ, ನೀವು ಆ ದುಡ್ಡಲ್ಲಿ ಏನಾದ್ರು ಸಾಯಿಲ್ ಟೆಸ್ಟ್ 18,000 ರೂಪಾಯಿ ಕೊಡ್ತೀರಾ ಅಂತ ಹೇಳಿದ್ರೆ ಇಲ್ಲ ಅಂತ ಹೇಳಿದ್ರು. SDMC ಏನಾದ್ರು ಫಂಡ್ ಇದೆಯಾ ಅಂತ ಹೇಳಿದ್ರೆ ಅದರಲ್ಲೂ ಇಲ್ಲ ಅಂತ ಹೇಳಿದ್ರು. ಇನ್ನೇನ್ ಸರ್ ಮಾಡೋದು ಅಂತ ಹೇಳಿದ್ರೆ ಇನ್ನೇನು ಆಗಲ್ಲ ಸರ್ ಅಂತ ಹೇಳ್ಬಿಟ್ಟು ಹೇಳಿದಾಗ ನಾನು ನನ್ನ ಸ್ವಂತ ಖರ್ಚಿನಿಂದ 18,000 ಕೊಟ್ಟು MOUಗಳು ಓಡಾಡಿದ್ದು ಬಿಟ್ಟು 18,000 ಕೊಟ್ಟು ಆ ಸಾಯಿಲ್ ಟೆಸ್ಟ್ ಅನ್ನು ಮಾಡಿಸಿ ಮತ್ತೆ ಪ್ಲಾನ್ಗಳೆಲ್ಲ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಆ ಬಿಲ್ಡಿಂಗ್ ಅನ್ನ ಇದು ಮಾಡಿದ್ವಿ. ಯಾಕಂತ ಹೇಳಿದ್ರೆ ಅಲ್ಲೊಂದು ಬಿಲ್ಡಿಂಗ್ ಬರ್ಬೇಕು ಅಂತ ಕನಸು ಕಂಡಿದ್ದು ನಾವು, ಅದನ್ನ ಸಹಕಾರ ಮಾಡಿದ್ದು ನಾವು, ಅದನ್ನ ಕಾರ್ಯರೂಪಕ್ಕೆ ತಂದಿದ್ದು ನಾವು. ನನಗೆ ಪ್ರಥಮ ಆದ್ಯತೆ ಏನಾದ್ರೂ ಇದೆಯಾ ಅಂತ ಹೇಳಿದ್ರೆ ಈ ಎರಡು ಶಾಲೆಗಳಲ್ಲಿ. ಯಾಕಂತ ಹೇಳಿದ್ರೆ ನಾನು ಪ್ರಾಥಮಿಕ ಶಾಲೆ ಓದಿದ್ದು ನೆಂಗ್ಲಿ ಪ್ರಾಥಮಿಕ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ. ಹೈಸ್ಕೂಲ್ ನೀವೆಲ್ಲ ತಿಳ್ಕೊಂಡಿರ್ಬೋದು ನಾನು ಇಲ್ಲಿ ಓದಿದ್ದೀನಿ ಅಂತ ಹೇಳ್ಬಿಟ್ಟು. ನಾನು ಇಲ್ಲಿ ಓದಿಲ್ಲ, ನಾನು ಹೈಸ್ಕೂಲ್ ಓದಿದ್ದು ಸರ್ಕಾರಿ ಪ್ರೌಢಶಾಲೆ ಮುಳಬಾಗ್ಲು. ತದನಂತರ ಸರ್ಕಾರಿ ಕಾಲೇಜು ಮುಳಬಾಗ್ಲಲ್ಲಿ ನನ್ನ PUC ಮತ್ತೆ ಡಿಗ್ರಿಯನ್ನ ನಾನು ಓದಿದ್ದೀನಿ. ನನಗೆ ಈ ಎರಡು ಶಾಲೆಗಳು ಯಾಕಂತ ಹೇಳಿದ್ರೆ ಈ ಎರಡು ಶಾಲೆಗಳು ವಿದ್ಯಾಭ್ಯಾಸಕ್ಕೆ ಕೊಟ್ಟಂತ ಕೊಡುಗೆಯನ್ನ ನಾನು ಸ್ಮರಿಸಿಕೊಳ್ಬೇಕಾಗತ್ತೆ. ನನಗೆ ಮೊದಲನೇ ಆದ್ಯತೆ ಏನಾದ್ರೂ ಇದೆ ಅಂತ ಹೇಳಿದ್ರೆ ಕೂಡ ಇವತ್ತು ನಾನು ನೀವು ಮುಂದೆ ಹೇಳ್ತಾ ಇದ್ದೀನಿ, ಸರ್ಕಾರಿ ಪ್ರಾಥಮಿಕ ಶಾಲೆನೇ ನಾನು ಮೊದಲನೇ ಆದ್ಯತೆ ಅಂತ ನಾನು ತಿಳ್ಕೊಳ್ತೀನಿ. ಯಾಕಂತ ಹೇಳಿದ್ರೆ ನಾನು ಓದಿರ್ತಕ್ಕಂಥ ಶಾಲೆ, ಅದಕ್ಕೆ ಏನಾದ್ರೂ ಪೂರ್ವಕವಾಗಿ ಏನೇ ಬೆಳವಣಿಗೆಗಳಾದ್ರೂ ಕೂಡ ನನ್ನ ಕೈಯಲ್ಲಾಗಿದ್ದು ಸಹಾಯ, ನನ್ನ ಕೈಯಲ್ಲಾಗಿದ್ದು ಒಂದು ಸಪೋರ್ಟ್ ಏನಾದ್ರೂ ಬೇಕು ಅಂತ ಹೇಳಿದ್ರೆ ಸದಾ ಇರತ್ತೆ ಅಂತ ಹೇಳ್ಬಿಟ್ಟು ನಾನು ತಿಳಿಸ್ತಾ, ಈ ಶಾಲೆಯಲ್ಲಿ ಮತ್ತೆ ಉನ್ನತೀಕರಣ ಮಾಡ್ಬೇಕಾ ಬೇಡವಾ ಅನ್ನೋ ಒಂದು ವಿಚಾರವನ್ನು ಕೂಡ ನಾವು ನಮ್ಮ ಮಾನ್ಯ ಶಾಸಕರಲ್ಲಿ ನಮ್ಮ ಶಾಲೆಯ ಪರವಾಗಿ ಮತ್ತೆ ನಮ್ಮ ಊರಿನ ಪರವಾಗಿ ಒಂದು ಮನವಿಯನ್ನು ಕೂಡ ಸಹ ಕೊಟ್ಟರು. ಯಾಕಂತ ಹೇಳಿದ್ರೆ ಅಲ್ಲಿ ನಾವು ನೋಡಿರ್ತೀವಿ 110ಕ್ಕೆ 220 ಮಾತ್ರ ಜಾಗ ಇದೆ. ಅಲ್ಲಿ ಒಂದು ವಾಲಿಬಾಲ್ ಗ್ರೌಂಡ್ ಅನ್ನ ನಾವು ಕಟ್ಟಬೇಕು ಅಂತಿದ್ವಿ. ಅದಕ್ಕೆಲ್ಲ ಕೂಡ ಇವಾಗ ಈ ಬಿಲ್ಡಿಂಗ್ಗಳು ಮತ್ತೆ ಹೈಸ್ಕೂಲ್ ಆದ್ರೆ ಕೂಡ ಅಲ್ಲಿ ತೊಂದರೆ ಆಗತ್ತೆ. ಇಲ್ಲಿ ನಾವು ಉಚಿತವಾದ ಶಿಕ್ಷಣವನ್ನು ಇಲ್ಲೇ ಕೊಡ್ತಾ ಇರೋದ್ರಿಂದ 62 ವರ್ಷಗಳಿಂದ ಏನು ಸತತವಾಗಿ ನಮ್ಮ ಶಾಲೆಯಲ್ಲಿ ನಮ್ಮ ಊರಲ್ಲಿ ಏನು ವ್ಯವಸ್ಥೆ ಇತ್ತು ಆ ವ್ಯವಸ್ಥೆಯನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಪ್ರಯತ್ನವನ್ನು ಮಾಡಿ ಶಾಸಕರಲ್ಲಿ ಮನವಿ ಮಾಡಿ. ಯಾಕಂತ ಹೇಳಿದ್ರೆ ಶಾಸಕರು ಈಗಾಗಲೇ ಒಂದು ಸ್ಮಶಾನದೊಂದು ಪ್ರಾಬ್ಲಮ್ ಬಂದಾಗ ನಿಮ್ಗೆ ಸ್ಮಶಾನದಲ್ಲಿ ಹಾಸ್ಪಿಟಲ್ ಕಟ್ಟೋದಕ್ಕೆ ಬಂದ್ರು. ಅದನ್ನ ಬೇಡ ಅಂತ ಹೇಳ್ಬಿಟ್ಟು ನಮ್ಮ ಮನವಿಯನ್ನ ಸ್ವೀಕಾರ ಮಾಡಿ ಯಶಸ್ವಿಯಾಗಿ ಆ ಸ್ಮಶಾನವನ್ನ ಅಲ್ಲಿ ಸ್ಮಶಾನ ಇರೋ ತರ ಮಾಡಿ, ಮತ್ತೆ ಇಲ್ಲಿ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಏನಿದೆಯೋ ಅಲ್ಲೇ 4 ಅಂತಸ್ತಿನ ಬಿಲ್ಡಿಂಗ್ ಮಾಡೋದಕ್ಕೆ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿ ಸಹಕಾರವನ್ನು ನಾವು ಶಾಸಕರಲ್ಲಿ ಮತ್ತೆ ನಮ್ಮ ಸಂಸ್ಥೆಯ ಪರವಾಗಿ, ನಮ್ಮ ಗ್ರಾಮಸ್ಥರ ಪರವಾಗಿ ಇಲ್ಲಿರುವ ವಸ್ತುಸ್ಥಿತಿ ಏನು, ಮತ್ತೆ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿರುವಂತಹ ವಸ್ತುಸ್ಥಿತಿ ಏನು, ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ಸ್ ಏನು, ಇಲ್ಲಿ ಇರ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್ಸ್ ಏನು, ಮತ್ತೆ 62 ವರ್ಷಗಳಿಂದ ನಾವು ಅಣ್ಣ ತಮ್ಮಂದ್ರಂತ ಯಾಕಂತ ಹೇಳಿದ್ರೆ ಗೋವಿಂದರಾಜ್ ಭಟ್ ಅಂತ ಒಬ್ರು ಇದ್ರು ನಮ್ಗೆ ಮಿಡ್ಲ್ ಸ್ಕೂಲ್ ಅಲ್ಲಿ, ಆರ್ ಮುನಿಯಪ್ಪನವರು ಹೈಸ್ಕೂಲ್ ಅಲ್ಲಿ ಇದ್ರು. ಅವರಿಬ್ರು ಈ ಊರಿನ ಎರಡು ಕಣ್ಣುಗಳು ಅಂತ ಹೇಳ್ಬೇಕು. ಯಾಕಂತ ಹೇಳಿದ್ರೆ ಪ್ರಾಥಮಿಕ ಶಿಕ್ಷಣ ಮತ್ತೆ ಪ್ರೌಢ ಶಿಕ್ಷಣಗಳಲ್ಲಿ ನಮ್ಮ ಊರಿಗೆ ಊರೇ ಮೆಚ್ಕೊಳ್ಳುವಂತ ಒಂದು ಶಿಕ್ಷಣವನ್ನು ಸತತವಾಗಿ 30-40 ವರ್ಷಗಳನ್ನ ಆ ಅಡಿಪಾಯವನ್ನ ಹಾಕ್ಕೊಟ್ಟಿದ್ದಾರೆ. ಆ ಅಡಿಪಾಯವನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಮನವಿಯನ್ನ ನಾನು ಮಾಡ್ತೀನಿ. ಮನವಿಯನ್ನು ಅವರು ಯಾವ ರೀತಿ ಸ್ವೀಕರಿಸ್ತಾರೋ ಅದನ್ನ ಕೂಡ ನಾವು ಅವರ ಮಾತಿಗೆ ಬೆಲೆ ಕೊಟ್ಟು, ಅವರ ಒಂದು ಇದಕ್ಕೆ ಬೆಲೆ ಕೊಟ್ಟು ನಾವು ಮುಂದುವರಿತೀವಿ ಅಂತ ಹೇಳ್ತಾ ನಾನು ಈ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.